ರಾತ್ರಿ ವೇಳೆ ಟೋಲ್ ಸಿಬ್ಬಂದಿಗಳಿಂದ ಪ್ರಯಾಣಿಕರ ಮೇಲೆ ದೌರ್ಜನ್ಯ, ಪುಂಡರ ಗುಂಪಿನೊಂದಿಗೆ ಪ್ರಯಾಣಿಕರ ಮೇಲೆ ದರ್ಬಾರ್. ಎನ್ಎಚ್ಎಎಲ್ ಸಿಬ್ಬಂದಿಗಳಿಗೆ ಬೆವರು ಇಳಿಸಿದ ಪ್ರಯಾಣಿಕರು. ರಾತ್ರಿ ವೇಳೆ ಟೋಲ್ಗಳಲ್ಲಿ ಹೆಚ್ಚಿನ ಹಣ ಕಟ್ಟಬೇಕು ಎಂಬ ಕಾರಣಕ್ಕೆ ಸಾರ್ವಜನಿಕರಿಗೂ ಟೋಲ್ ಸಿಬ್ಬಂದಿಗಳಿಗೂ ವಾಗ್ವಾದ ನಡೆದಿದ್ದು, ಸರ್ವಿಸ್ ರಸ್ತೆ ಕೊಡಿ ಎಂದು ಒತ್ತಾಯ ಮಾಡಿದ್ದಾರೆ ಪ್ರಯಾಣಿಕರು. ಚಳ್ಳಕೆರೆ ಟು ಬಳ್ಳಾರಿ ಹೆದ್ದಾರಿ ರಸ್ತೆಯ ಎನ್ಎಚ್ಎಎಲ್ ಟೋಲ್ ಬಳಿ 1 ಗಂಟೆಗೂ ಅಧಿಕ ಸಮಯ ಸರ್ವಿಸ್ ರಸ್ತೆಗಾಗಿ ಒತ್ತಾಯ ಮಾಡಿದ್ದಾರೆ ಪ್ರಯಾಣಿಕರು. ಕುಡಿದ ಮತ್ತಲಿನಲ್ಲಿದ್ದ ಟೋಲ್ ಸಿಬ್ಬಂದಿಗಳು ಪ್ರಯಾಣಿಕರನ್ನ ಅವಮಾನಿಸಿರುವ ಘಟನೆ ತಡರಾತ್ರಿ ನಡೆದಿದೆ. ಸರ್ವಿಸ್ ರಸ್ತೆ, ಮೆಡಿಕಲ್ ಕಿಟ್, ಆಂಬ್ಯುಲೆನ್ಸ್ ಸೇವೆ, ಶೌಚಾಲಯ, ಪ್ರಯಾಣಿಕರ ಸುರಕ್ಷತೆಯ ಭದ್ರತೆಯ ಬಗ್ಗೆ ಧ್ವನಿ ಎತ್ತಿದ ಕರ್ನಾಟಕ ರಣಧೀರ ವೇದಿಕೆ ಕಾರ್ಯಕರ್ತರು ಪ್ರಶ್ನೆ ಮಾಡಿದ ಹೋರಾಟಗಾರರ ಮೇಲೆ ಮತ್ತು ಪ್ರಯಾಣಿಕರ ಮೇಲೆ ದೌರ್ಜನ್ಯ ಮಾಡಿದ ಟೋಲ್ ಸಿಬ್ಬಂದಿ. ಸುವರ್ಣ ಟೈಮ್ಸ್, ಇದು ನೇರ ನುಡಿ ಕನ್ನಡ ಧ್ವನಿ.
ಈಗ ಅದೇ ನೀವೇನೋ ಹೇಳ್ತಿದ್ರಲ್ಲ, ಯಾವಾಗಲೂ ಆಗೋದಿಕ್ ಯಾವಾಗಲೂ ಕೇಳ್ತಾ ಇದೀರ. ಈಗ ನಾವಿರೋ ಬೇರೆ ಕೆಲಸ ಬಿಟ್ಟು ಬೇರೆ ನಿಮ್ ಕೆಲಸ ನೋಡ್ಬೇಕು. ನಾವೆಲ್ಲ ನೀವು ನಮ್ ಸಹಾಯಕ್ಕೆ ನೀವು ಬರ್ಲಿಲ್ಲ. ನೋಡ್ ಮಾತಾಡ್ತೀನಿ ಸರ್, ಆಯ್ತು.
ಸರ್, ಅದಕ್ಕೆ ಕ್ಷಮೆ ನಾವು ಕೇಳ್ತೀರಿ ಸರ್.
ಇರ್ಲಿ ಸರ್, ಪರವಾಗಿಲ್ಲ ಸರ್.
ನೀವು ಸರ್
ದಯವಿಟ್ಟು ನಾನ್ ಹೆಚ್ಚಿಂದಾಗ ಏನೇ ಮಾತಾಡಿದ್ರು ನಾನು ಸಮೇತ ಸಾರಿ ಕೇಳ್ತೀನಿ. ಯಾಕೆಂತಂದ್ರೆ ನಮಗೆ ಆ ತರ ನೋವಾಗಿದೆ, ಸರಿನಾ? 5-6 ಜನ ಇದು ನಾವು 2 ಅವರ್ ನಿಲ್ಸಿದ್ದಾರೆ ನಿಮ್ ಹುಡುಗರು, ನಮಗ್ ನೋವಾಗಲ್ವಾ? 2 ಅವರ್ ಟೈಮ್ ವೇಸ್ಟ್ ಮಾಡಿದ್ದಾರೆ. ಹಾ, ನಮಗೂ ನೋವಾಗಿದೆ ಸರ್.
ಓಕೆ sir.
ನಾನು ನಿಮ್ಮ ಸಂಸ್ಥೆ ಮೇಲೆ ನಾನು ಪ್ರೈವೇಟ್ ಖಾಸಗಿ ದಾವೆ ಹಾಕಬಹುದು ಕೋರ್ಟ್ ಅಲ್ಲಿ, ಸರಿನಾ? ನಾನು ಎಜುಕೇಟೆಡ್ ಸಮೇತ, ಸರಿನಾ? ಈ ತರದೆಲ್ಲ ಸ್ವಲ್ಪ ಕಡವಾಣ ಹಾಕಿ ಸ್ವಲ್ಪ ಹೇಳಿ ನಿಮ್ ಹುಡುಗರುಗಳಿಗೆ, ನಿಮ್ ಕೆಲಸ ವರ್ಕರ್ಗಳಿಗೆ ಹೇಳಿ ಯಾವ ತರ ನಡ್ಕೊಬೇಕು ಪ್ಯಾಸೆಂಜರ್ಗಳ ಜೊತೆ ಅಂತ ಬಿಟ್ಟು ಹೇಳ್ಕೊಂಡ್ ಕೊಡಿ, ಒಂದ್ ಟ್ರೈನಿಂಗ್ ಮಾಡಿ.
Okay sir. ಓಕೆ ಸರ್, ನೀವು ನಮಗೆ ಏನು ಟೋಲ್ ಪ್ಲಾಜಾ ಹೆಸರು ಕೇಸ್ ರೈಸ್ ಮಾಡೋದಕ್ಕೆ ಆ ಟೋಲ್ ವಿರುದ್ಧ ನಮಗೆ ಈಸಿ ಆಗುತ್ತೆ.
ಆಯ್ತು ಬಿಡಿ ಸರ್, ನಾನು ಗೊತ್ತಿದೆ ಕಾನೂನು ಹೋರಾಟ ಹೆಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ನಾನ್ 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 ನನ್ನ ರೀತಿ ಹೋರಾಟ ಮಾಡ್ತೀನಿ. ನೀವು ನಿಮ್ಮ ಹುಡುಗರುಗಳಿಗೆ ವ್ಯವಹಾರ ಮಾಡೋದು ಯಾವ ತರ ಬಿಹೇವ್ ಮಾಡ್ಬೇಕು ಅನ್ನೋದನ್ನ ಕಲ್ಸ್ಕೊಡಿ ದಯವಿಟ್ಟು, ಸರಿನಾ?
ಓಕೆ ಸರ್.
ಹಾ
ಹಾಂ ಸರ್, ಟೋಲ್ ಪ್ಲಾಜಾ ಹೆಸರು ಹೇಳಿ.
ಸರ್, ಅದೇ.